ಬರ್ಡೇ ಇರೋದು ಇವಂದು, ನಮ್ಮ ಪೂಜಾ ಫುಲ್ಲಾಗಿ ರೆಡಿ ಆಗಿಬಿಟ್ಟಿದ್ದಾಳೆ.
ಅದೇ ತಮ್ಮದು ಬರ್ಡೇ ಆದ್ರೆ ಅಕ್ಕ ಮಿಂಚಿಂಗ್ ಅಂತಾರಲ್ಲ ಹಂಗೆ.
ಹೌದಾ? ಇದು ಯಾವ ಫ್ಯಾಷನ್ನು?
ಹಂಗೆ ಟ್ರೈ ಮಾಡ್ಬೇಕಲ್ಲ ಹೊಸದು ಅಂತ.
ಎಲ್ಲಿ? ಏನು ಹೇಳು ಬೇಗ, ಏನಿಲ್ವಾ?
ಏನ್ ಬರ್ಡೇ ಸ್ಪೆಷಲ್?
ಹ್ಞೂ Gowtham ಟ್ರೀಟ್ ಕೊಡ್ತೀಯಾ?
Hi friends, welcome back to my channel. Friends, ಇವತ್ತು ಸ್ಯಾರಿ ಪಲ್ಲು ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದು ಎಲಿಫೆಂಟು ಮತ್ತು ಪಿಕಾಕ್ ಇರುವಂಥ ಡಿಸೈನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಸ್ಯಾರಿ ಬಂದು ರೆಡ್ ಮತ್ತು ಪಿಂಕ್ ಶೇಡಲ್ಲಿದೆ. ಅದಕ್ಕೆ ನಾನು ರೆಡ್ಡು ಮತ್ತು ಗೋಲ್ಡು ಪಿಂಕು ಅದನ್ನು ಯೂಸ್ ಮಾಡಿ ಆ ಥರ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಒಂದು ಡಿಸೈನು ನೋಡಿ ಈ ಥರ ಇದೆ. ಇದು ಬಂದು sari light sky blue colour ಏನೋ ಇದೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ಇದಕ್ಕೆ ಫ್ಲವರ್ ಡಿಸೈನ್ ಹಾಕ್ತಾಯಿದ್ದೀನಿ. ಇವೆಲ್ಲನೂ ಕೂಡ ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಹಾಗೆ ಈ ಸ್ಯಾರಿ ಬಂದು ಫಿನಿಶ್ ಮಾಡಿದ್ದೀನಿ, ಅದು ಕಟ್ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಮಿಷಿನ್ನಲ್ಲಿ ಇನ್ನೊಂದು ಸ್ಯಾರಿಗೆ ಈ ಥರ ಮಾಡ್ತಾಯಿದ್ದೀನಿ. ಇದು ಬಂದು ಸ್ಯಾರಿ ಬಂದು ಬರೀ ಪಿಂಕ್ ಕಲರ್ ಇದೆ, ಗೋಲ್ಡ್ ಕಲರ್ ಶೇಡ್ ಇದೆ ಅಷ್ಟೇ, ಬೇರೆ ಕಲರ್ ಯಾವುದೂ ಇಲ್ಲ. ಅದಕ್ಕೆ ನಾನು ಪಿಂಕ್ ಮತ್ತು ಗೋಲ್ಡ್ ಹಾಕಿ ಆ ಥರ ಮಾಡ್ತಾಯಿದ್ದೀನಿ. ಹಾಗೆ ಈ ಸ್ಯಾರಿದು ಬಂದು ಎಲ್ಲ ಫಿನಿಶ್ ಆಗಿದೆಯಲ್ವ, ಇದನ್ನು ಕಟ್ ಮಾಡಿ ಸ್ವಲ್ಪ ಸ್ಯಾಲ್ರಿಂಗ್ ಮಾಡೋಣ ಅಂತೇಳಿ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಸ್ಯಾಲ್ರಿಂಗ್ ತಗೊಂಡು ಈ ಥರ ಮಾಡ್ತಾಯಿದ್ದೀನಿ. ಇದು ಬಂದು ಮೊಬೈಲ್ ಸ್ಯಾಲ್ರಿಂಗ್ ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ, ಹಾಗೆ ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಅಮೆಝಾನಲ್ಲೂ ಸಿಗುತ್ತೆ, ನಾವೆಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಹಾಗೆ ಇದೊಂದು ತುಂಬ ಸಿಂಪಲ್ ಡಿಸೈನ್, ಇದು ಈ ಥರ ಇದೆ. ಇದು ಸ್ಲೀವ್ದು ಮಾತ್ರ ತುಂಬಾ ಚೆನ್ನಾಗಿ ಬಂತು, ತುಂಬಾ ಇಷ್ಟ ಆಯಿತು ಅದು ಕೂಡ. ಸ್ಲೀವ್ದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಬಂದು ತ್ರಿಬಲ್ ಆರ್ ಮಿಷಿನ್ ಅಲ್ವಾ, ನೀವು ಯಾರಾದರೂ ತ್ರಿಬಲ್ ಆರ್ ಮಿಷಿನ್ ಯೂಸ್ ಮಾಡ್ತಾಯಿದ್ರೆ ಈ ಥರ ಆಗಾಗ ನನಗೆ ಈ ಥರ ಆಗ್ತಾ ಇರುತ್ತೆ, ಆದರೆ ಏನು ಪ್ರಾಬ್ಲಮ್ ಆಗಿಲ್ಲ. ಆದರೆ ಈ ಥರ ಆಗೋದು ನಿಮಗೂ ಏನಾದರೂ ಆಗ್ತಾಯಿದ್ರೆ, ಏನಾದರೂ ಪ್ರಾಬ್ಲಮ್ ಇದೆಯಾ ಈ ಥರ ಆದರೆ ಅಂದ್ಬಿಟ್ಟು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಾನಿನ್ನೂ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಈ ಥರ ಆಗಿದೆ ಅಂತ ಹೇಳಲಿಲ್ಲ, ಯಾಕಂದರೆ ಮಿಷಿನ್ ಚೆನ್ನಾಗೇ ರನ್ ಆಗ್ತಾಯಿದೆ, ಏನು ಪ್ರಾಬ್ಲಮ್ ಇಲ್ಲ. ಅದು ಆಗಾಗ ಈ ಥರ ಆಗುತ್ತೆ, ಮತ್ತೆ ಸರಿ ಹೋಗುತ್ತೆ. ಅದಕ್ಕೆ ನಿಮ್ಮ ನೀವು ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ನಿಮಗೂ ಕೂಡ ಈ ಥರ ಆಗಿದೆಯಾ, ಇಲ್ಲ ಈ ಥರ ಆದರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಹಾಗಿದ್ದರೆ ನಾನು ಕೂಡ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ತೀನಿ, ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನೋಡಿ, ಸ್ಲೀವ್ ಬಂದು ಈ ಥರ ಇದೆ. ಇದು ತುಂಬ ಚೆನ್ನಾಗಿದೆ, ಬಾರ್ಡ್ರ್ ಮೇಲೆ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನನ್ನು. ಇದು ಕೂಡ ಫಸ್ಟ್ ಟೈಮ್ ಹಾಕ್ತಾಯಿರೋದು. ನಾನು ಯಾವಾಗಲೇ ಆಗಲಿ ಫಸ್ಟ್ ಟೈಮ್ ಹಾಕ್ತಾಯಿರೋ ಡಿಸೈನ್ಸೇ ತೋರಿಸೋದು, ಪದೇ ಪದೇ ಹಾಕಿರೋದನ್ನೆಲ್ಲ ತೋರಿಸಲ್ಲ.
ಫ್ರೆಂಡ್ಸ್, ನಿಮಗೆ ಯಾವ ಡಿಸೈನ್ ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ತಗೊಳ್ಳಿ ಇಟ್ಕೊಳ್ಳಿ. ಸ್ಕ್ರೀನ್ಶಾಟ್ ತೋರಿಸಿದ್ರೆ ನಮಗೆ ಈಸಿ ಆಗುತ್ತೆ ಡಿಸೈನ್ ತೋರಿಸೋದಕ್ಕೆ. ಹಾಗೆ ಈ ಡಿಸೈನ್ ಬಂದು ತುಂಬ ಸಿಂಪಲ್ ಡಿಸೈನು, ಹಾಗೆ ಪ್ರೈಸ್ ಕೂಡ ಕಡಿಮೆನೇ ಇದೆ. ತುಂಬ ಸ್ವಲ್ಪ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತು ರಂಗೋಲಿ ಪೂಜಾ ಹಾಕಿರೋದು ತುಂಬ ಸಿಂಪಲಾಗೆ ರಂಗೋಲಿ ಹಾಕಿದ್ದಾಳೆ, ತುಂಬಾ ಚೆನ್ನಾಗಿದೆ ಅಲ್ವಾ.
ಬಿ the ఇట్సుడే గౌతమమ్మ అన్న పోయి గౌతమమ్మని.
ఏ ಗೊತ್ತಾ ಅವಾಜ್
Gowtham కాదా గౌతమమ్మ దా
ಅವಾಜ್ ಅವಾಜ್
పోయి గౌతమమ్మ అన్న.
ಗೊತ್ತಮ್ಮಮ್ಮ ಟಿಪ್ಪು నాది.
ఏమది?
Tipu
క్లిబ్బు. నీకు ಗೊತ್ತಾ క్లిబ్బు అని?
Tipu
క్లిబ్బా?
Meow meow
చిన్న మియావ్ యాడుంది?
meow
యాడుంది మియావు?
యాడుంది మియావు?
తొప్పిలా ఈడ ఈడ మియావు ఉంది మియావు.
మో ఇదో ఈడ మియావు. చామి చేస్తావా?
చెప్పు మామ మామ మామ
మామా ఏ మామా అటైతావు ನೋಡ.
జోరుగా మాట్లాడు. కొయ్యి గౌతమమ్మని కొయ్యి.
ఏ గోయ్
గొయ్య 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 గౌతమమ్మ అన్న.
మావ ఏం ಚೆನ್ನಾಗೈತ ಬರ್ಡೇ ಬಾಯ್.
ಬರ್ಡೇ ಇರೋದು ಇವಂದು, ನಮ್ಮ ಪೂಜಾ ಫುಲ್ಲಾಗಿ ರೆಡಿ ಆಗಿಬಿಟ್ಟಿದ್ದಾಳೆ.
ಅದೇ ತಮ್ಮದು ಬರ್ಡೇ ಆದ್ರೆ ಅಕ್ಕ ಮಿಂಚಿಂಗ್ ಅಂತಾರಲ್ಲ ಹಂಗೆ.
ಹೌದಾ? ನಮ್ಗೆ ಗೊತ್ತೇ ಇರಲಿಲ್ಲ. ಎಲ್ಲಿ ಸ್ವಲ್ಪ ಹಿಂದೆ ತಿರುಗಿ ನೋಡೋಣ.
ಏನ್ ಹಿಂದೆ ತಿರ್ಗೋದು ಹಂಗೆ ಸುಮ್ಮನೆ ಟ್ರೈ ಮಾಡ್ಬೇಕಲ್ಲ ಹೊಸದು ಅಂತ.
ಇದು ಯಾವ ಫ್ಯಾಷನ್ನು? ಎಲ್ಲಿ ಎಲ್ಲ ಸ್ವಲ್ಪ ತೋರಿಸಿ ಕಡೆ ನೋಡೋಣ.
ಸರಿಯಾಗಿ ಕುತ್ಕೋತಾ ಇಲ್ಲ ತೋರ್ಸಕ್ಕೆ. ಅವಳು ನೋಡಿ ಹೆಂಗ್ ನೋಡ್ತೀನಿ.
ಜಡೆನೇ ಸೈಡ್ಗೆ ಹಾಕ್ಬೇಕು ನೀನು, ಆ ಥರ ಹೂವು ಮುಡ್ಕೊಳ್ಳೋ ಹಂಗಿದ್ರೆ. ಹಂಗೆ ಹಾಕ್ಬಿಟ್ಟು ಅಲ್ಲಿಂದ ಹೂವು ಮುಡ್ಕೊಳಕ್ ಹೋದ್ರೆ
ಇಲ್ಲಿ ನೋಡಿಲಿ. ಓ ಉಂಡು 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 ಉಂಡು.
ಕೇಕ್ ತಂದಿಲ್ಲ ಅಂದ್ಬಿಟ್ಟು ಹೂವು ಎಲ್ಲ ತಿಂತವ್ರೆ.
ಏಯ್
Gowtham, happy birthday Gowtham.
ಹಾ thank you.
Gowtham ಜಾಸ್ತಿ ಮಾತಾಡಲ್ಲ, ಸೈಲೆಂಟು ಸೈಲೆಂಟ್ ಕಿಲ್ಲರ್.
ಪಾಪ ಹುಡುಗ ನಾಚಿಕೆ.
ಇನ್ನೇನು ಹೇಳು Gowtham?
ಏನಿಲ್ಲ.
ಏನು ಹೇಳು ಬೇಗ. ಏನಿಲ್ವಾ?
ಏನ್ ಬರ್ಡೇ ಸ್ಪೆಷಲ್? ಟ್ರೀಟ್ ಅಲ್ಲಿ
ಹಾಂ, ನಮ್ Gowtham ಟ್ರೀಟ್ ಕೊಡ್ತಾನೆ ಇವತ್ತೆಲ್ಲರಿಗೂ.
ಕೇಕ್ ಅಡ್ಗು ಮಾಮ.
ಯಾರ್ಯಾರಿಗೆ ಬೇಕು ಟ್ರೀಟು? ಎಲ್ಲೂ ಬ ಎಲ್ಲ ಎಲ್ಲರೂ ಬನ್ನಿ.
ಕೇಕ್ కావాలంటాయి.
ಹ್ಮ್ Gowtham ಟ್ರೀಟ್ ಕೊಡ್ತೀಯಾ? ಕೊಡಲ್ವಾ? ಇನ್ನೇನು? ಅಯ್ಯೋ, ಒಳ್ಳೆ ಪ್ರಿಯಾಂಕಪ್ಪ.
ಅಮ್ಮ.
ಈ ಕಡೆ ಇಕ್ಬೇಕು ತಾನೆ, ನಿನ್ ಬಟ್ಟೆ ಮೇಲೆ ಹೋಗಲ್ಲ.
ಅದೇನದು ಅಂಟ್ಲಾ ಬೇಡ ಅಂತ ಅಂಟೈತೆ.
ಆ ಕಡೆ ಆ ಕಡೆ ತಿರ್ಗ್ಸವ್ನೆ ಮಿಷಿನ್ ಕಡೆ. ಯಾರು ಇಕ್ಕದವ್ರು?
ನಾನೇ.
ಅದು ಉರಿದೇ ಉರಿತು.
ಆ, ಇದೇನಿದು?
ಯಾವುದೋ ಓಲ್ಡ್ ಸ್ಟಾಕ್ ಕೊಟ್ಟವನು.
ಹೋಗ್ಲಿ ಬಿಡ.
Happy birthday Gowtham.
Happy birthday to you, happy birthday
Happy birthday to you.
Gautam, happy birthday.
Happy birthday.
ಹೇಳ್ರೋ.
Happy birthday.
ಅಯ್ಯ ನಿನ್ನ
ಅವನು ನಿನಗಿದೆ.
ಮಗನಿನ ನಾಟಕ.
ಅಯ್ಯಪ್ಪ.
ಹ್ಯಾಪಿ ಬರ್ಡೇ. ಬೇಗ ಫೋಟೋ ತೆಗೀರಿ ನಮ್ದು.
ఏ కాళ్ళ తొక్కు శుభ ఏమో ఇంకా వాసన వస్తుంది, అది ఉండాల లోపల.
ಏನು?
ಬಟಾಕಿ.
ಹ್ಮ್
ಅಷ್ಟೇ ಬಿಡು ಆಂಟಿ, ಅದು ಒಂದ್ಸರಿ ಇದಾದ್ರೆ ಅಷ್ಟೇ.
ತುಸ್ಸು
ಹ್ಮ್
ಅದೇನು ಪಟಾಕಿ?
ಒಬ್ಬೊಬ್ರು ಅಷ್ಟಷ್ಟು ತಿನ್ಸಿದ್ರೆ ಪಾಪ ಅವ್ನು ಊಟ ಮಾಡೋದು ಬೇಡ.
ಇಲ್ಲ ನೋಡು.
ಸ್ಟ್ಯಾಚು ಹೋಗ್ತಾನೆ, ಸ್ಟ್ಯಾಚು ಧನುಷ್. ನಿಧಾನ ನಿಧಾನ ನಿಧಾನ. ಹ್ಮ್ ಇದು ಪೋಸು ಸೂಪರ್. ತಿನ್ಸಕ್ ಹೋದಾಗ ಸ್ಟ್ಯಾಚು ಆಗೋಗ್ಬಿಟ್ಟವನೆ.
ಹೋಗಮ್ಮು ಆಂಟಿ, ಹೋಗಿ ಬನ್ರಿ.
ನೀನು ಹೋಗಿ, ನಾನು ತೆಗಿತಾ ಇರ್ತೀನಿ.
ಈ ಕೈ ಕೊಡ್ತೀನಿ.
ತೊಳ್ಕೊ.
ಫ್ರೆಂಡ್ಸ್, ಇವತ್ತು Gowtham ಬರ್ಡೇನ ತುಂಬಾ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಇವತ್ತೇ ಎಲ್ಲ ವರ್ಷ ವರ್ಷವೂ ನಾವು ಇದೇ ಥರನೇ ಸೆಲೆಬ್ರೇಟ್ ಮಾಡ್ತೀವಿ. ಬರೀ ಕೇಕ್ ತೊಗೊಂಡು ಬಂದು ಕಟ್ ಮಾಡೋದಷ್ಟೇ. ಹಾಗೆ ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಹಾಗೆ ಈ ಹುಡುಗಿ ಬಂದು ನಮ್ಮ ಅಕ್ಕನ ಮಗಳು ಪ್ರಿಯಾಂಕಾ ಅಂತ. ಅವಳು ಇವತ್ತು ಸರ್ಪ್ರೈಸಾಗಿ ಬಂದಿದ್ದಾಳೆ ಬರ್ಡೇ ದಿನ. ನಮ್ಮ ಅಕ್ಕನ ಮಗಳು ಅಂದರೆ ನಮ್ಮ ಭಾವನ ಮೊಮ್ಮಗಳು. ನಾವು ಚಿಕ್ಕ ವಯಸ್ಸಿಂದ ಅವ್ರನ್ನ ಅಕ್ಕ ಅಕ್ಕ ಅಂತ ಕರೆದು ಅಕ್ಕ ಅಂತ ಕರಿತೀವಿ. ಅಲ್ಲಿಗೆ ನಮ್ಮ ಭಾವನ ಮಗಳ ಮಗಳು ಇವಳು. ಫ್ರೆಂಡ್ಸ್, ತ್ರೀ ಡೇಸಿಂದ ಪವರ್ ತೆಗಿತಾನೇ ಇದ್ದಾರೆ ನಮ್ಮ ಏರಿಯಾದಲ್ಲಿ. ಫುಲ್ ಡೇ ತೆಗಿತಾ ಇದ್ದಾರೆ. ಹಾಗೆ ತ್ರೀ ಡೇಸಿಂದ ಕ ಪವರ್ ಇಲ್ದಿರ ವರ್ಕೆಲ್ಲ ಪೆಂಡಿಂಗ್ ಆಗೇ ಇದೆ. ನೈಟೆಲ್ಲ ಹಾಕೋದು, ಡೇನಲ್ಲಿ ಪವರ್ ಇರಲ್ವಲ್ಲ ಅದಕ್ಕೆ.
ನೋಡು
ಮಬ್ಬು ಕಣ್ಬಿಡಿಸ್ತಾ
ಸರಿ. ವಿಡಿಯೋ.
ಹ್ಮ್
ಹುಡುಗಿ ನೋಡ್ತಾ ಇದೀವಿ ಹುಡುಗಿ ಅಂತ ಹೇಳೋಣ.
ಹಾ, ಯಾರನ್ನ ಹುಡ್ಗಿದ್ರೆ ಮಾಡ್ಕೊಳ್ಬೋದು, ಮೂರ್ ಬಿಲ್ಡಿಂಗ್ ಐತೆ.
ಮತ್ತೆ ಹಂಗೆ
ಫ್ರೆಂಡ್ಸ್, ಬರ್ಡೇ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಸೇರಿಕೊಂಡು ಊನೋ ಕಾರ್ಡ್ಸ್ ಆಡ್ತಾಯಿದ್ದಾರೆ.
ಇರೋದು ಪೂಜಾ?
ಉನೋ.
ಅವನು
ಊಟ ಮಾಡಿ ಸಾಕ್ನ ನೋಡಿ ಗೈಸ್, ಕಾನ್ಸೆಪ್ಟ್.
ಇಲ್ಲಿ ನಮ್ಮ ಲಕ್ಕಿನ ಯಾರೂ ಸೇರಿಸ್ಕೊತಾ ಇಲ್ಲ ಅಂದ್ಬಿಟ್ಟು ಅವನು ಕೋಪ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ ಊನೋ ಕಾರ್ಡ್ ಆಡೋದಕ್ಕೆ.
ನೀನೇ ನೈನು.
ನೈನಾ ನೀನ್ ನೈನಾ ನೋಡ್ಕೊಂತ.
ಏನೋ ನೋಡಿದ್ದಲ್ಲ ನೋಡಿದ್ದಲ್ಲ.
ಅಲ್ಲಿ ಎಲ್ಲರೂ ಸೇರಿಕೊಂಡು ಊನೋ ಕಾರ್ಡ್ಸ್ ಆಡ್ತಾಯಿದ್ದಾರೆ. ಇಲ್ಲಿ Gowtham ರಿಂಗ್ ಲೈಟಲ್ಲಿ ಏನೋ ಮಾಡ್ತಾ ಇದ್ದಾನೆ. ಅವನು ಏನಾದರೂ ಹೊಸದು ತಗೊಂಡ್ರು ಅಂದರೆ ಅದನ್ನು ಪೂರ್ತಿಯಾಗಿ ತಿಳ್ಕೊಳೋ ಗಂಟ ಅದನ್ನು ಬಿಡಲ್ಲ. ಅದಕ್ಕೆ ರಿಂಗ್ ಲೈಟ್ ಮೊನ್ನೆ ತಾನೇ ಪರ್ಚೇಸ್ ಮಾಡಿದ್ದು. ಅದಕ್ಕೆ ಅವನು ಅದರಲ್ಲಿ ಎಲ್ಲ ಅದು ಹಾಕೋದು ತೆಗಿಯೋದು ಹೇಗೆ ಹಾಕೋದು ಅಂತಲೂ ಎಲ್ಲ ನೋಡ್ಕೊತಾ ಇದ್ದಾನೆ. ಇವತ್ತು Gowtham ಬರ್ಡೇ ಅಂತ ಮನೆಯಲ್ಲಿ ಪಾಯಸ ಮಾಡಿದ್ದೀನಿ. ಹಾಗೆ ಕಾಳು ಸಾರು ಮತ್ತು ಮುದ್ದೆ ಮಾಡಿದ್ದೀನಿ, ರಾಗಿ ಮುದ್ದೆ. ಹಾಗೆ ಇವತ್ತು ಕಾಳು ಸಾಂಬಾರಂತೂ ತುಂಬಾ ಸೂಪರಾಗಿತ್ತು.
ಈ ವರ್ಕ್ ಬ್ಯುಸಿಯಲ್ಲಿ ಕೆಲಸ ಜಾಸ್ತಿ ಇತ್ತಲ್ವ, ಅದರಿಂದ ಹಾಗೇ ಪವರ್ ಕೂಡ ಹೋಗೋದು ಬರೋದು ಮಾಡ್ತಾಯಿತ್ತಲ್ಲ, ಅದರಿಂದ ಏನು ಮಾಡೋದಕ್ಕೂ ಅಷ್ಟು ಪೇಷನ್ಸ್ ಇರಲಿಲ್ಲ. ಆದರೂ ಕೂಡ ಇವತ್ತು Gowtham ಬರ್ಡೇ ಅಲ್ವಾ, ಅವ್ನು ಬೇಜಾರು ಮಾಡ್ಕೋಬಾರ್ದು ಅಂದ್ಬಿಟ್ಟು ಸಿಂಪಲ್ಲಾಗಿ ಮನೆಯಲ್ಲಿ ಪಾಯಸ ಮತ್ತು ಕಾಳು ಸಾರು ಮುದ್ದೆ ಮಾಡಿ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡಿದ್ವಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಅದು ಕಂಪ್ಲೀಟ್ ಆಗಿದ ತಕ್ಷಣ ಮತ್ತೆ ಇನ್ನೊಂದು ಬ್ಲೌಸ್ನ ಹಾಕ್ತಾಯಿದ್ದೀನಿ. ಈಗ ಟೈಮ್ ಬಂದು ನೋಡಿ ಟುವೆಲ್ ಆಗಿದೆ. ನಾನು ಇದು ಬ್ಯಾಕ್ ಪಾರ್ಟು ಮುಗಿಸ್ಬಿಟ್ಟೆ, ಮಲ್ಕೊಳ್ಳೋಣ ಅಂದ್ಬಿಟ್ಟು ಬ್ಯಾಕ್ ಪಾರ್ಟ್ ಹಾಕ್ತಾಯಿದ್ದೀನಿ. ಯಾಕಂದರೆ ಡೇನಲ್ಲಿ ಪವರ್ ಹೋಗ್ತಾ ಇರುತ್ತಲ್ವ, ತುಂಬಾ ತೆಗೀತಾ ಇದ್ದಾರೆ ಈ ನಡುವೆ ಅಂತೂ, ಯಾಕಂದರೆ ಮಳೆಗಾಲ ಅಲ್ವಾ, ಅದರಿಂದ ಅದಕ್ಕೆ ನಾನು ನೈಟು ಎಷ್ಟಾದರೆ ಅಷ್ಟು ಕಂಪ್ಲೀಟ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ಬೇಗ ಎದ್ದು ಒಂದು ಫೈವ್ ಓ ಕ್ಲಾಕ್ ಹಂಗೆ ಎದ್ದು ಅದೊಂದು ಆವಾಗೊಂದು ಸ್ವಲ್ಪ ಮಾಡ್ಕೋತೀನಿ. ಒಂದೊಂದು ಸರಿ ಅಂತೂ ಬೆಳಗ್ಗೆ ಹೊತ್ತು ಈ ಚಳಿ ಮಳೆ ಇರುತ್ತಲ್ವ, ಅದಕ್ಕೆ ಆ ಚಳಿಗೆ ಎದ್ದೊಳೋದಕ್ಕಾಗಲ್ಲ, ಹಾಗೆಲ್ಲ ಲೇಟಾಗಿ ಎದ್ದೊಳ್ಬಿಡ್ತೀನಿ ಒಂದೊಂದು ಸರಿ. ಒಂದೊಂದು ಸರಿ ಬೇಗ ಎದ್ದು ಬೆಳಗ್ಗೆನೇ ಬೇಗ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇದು ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.